ಕೃಷ್ಣಂ ವಂದೇ ಜಗದ್ಗುರುಂ. ವಾಲ್ಮೀಕಿ ರಾಮಾಯಣದಲ್ಲಿ ಒಂದು ಶ್ಲೋಕದ ಮೂಲಕ ಸುಂದರಕಾಂಡವನ್ನು ಈ ರೀತಿ ಪ್ರಶಂಸಿಸಲಾಗಿದೆ. ಸುಂದರೇ ಸುಂದರೋ ರಾಮಃ, ಸುಂದರೇ ಸುಂದರೀ ಕಥಾ, ಸುಂದರೇ ಸುಂದರಿ ಸೀತಾ, ಸುಂದರೇ ಸುಂದರಂ ವನಂ, ಸುಂದರೇ ಸುಂದರಂ ಕಾವ್ಯಂ, ಸುಂದರೇ ಸುಂದರಃ ಕಪಿಃ, ಸುಂದರೇ ಸುಂದರಂ ಮಂತ್ರ ಸುಂದರೇ ಕಿಂ ನ ಸುಂದರಂ. ಅಂದರೆ ಸುಂದರಕಾಂಡದಲ್ಲಿ ಶ್ರೀರಾಮ ಸುಂದರ ಮತ್ತು ಕಥೆಯೂ ಸುಂದರ, ಮಾತೆ ಸೀತೆ ಸುಂದರಿ ಮತ್ತು ಅಶೋಕವನವೂ ಸುಂದರ, ಸುಂದರಕಾಂಡದ ಕವಿತೆಗಳು ಸುಂದರ ಮತ್ತು ಸ್ವಯಂಭೂ ಕಪಿಯಾದ ಶ್ರೀ ಹನುಮಂತನೂ ಕೂಡ ಸುಂದರ. ಪವಿತ್ರ ಶ್ಲೋಕವೂ ಸುಂದರವಾಗಿದೆ. ಸುಂದರಕಾಂಡದಲ್ಲಿ ಸುಂದರವಾಗಿಲ್ಲದ್ದು ಏನಿದೆ? ಎಲ್ಲವೂ ಸುಂದರವಾಗಿದೆ. ಮಾತೆ ಸೀತೆ, ವಿಭೀಷಣ ಮುಂತಾದವರ ದಿವ್ಯ ಚರಿತ್ರೆಯ ಮೂಲಕ ಪ್ರದರ್ಶನಗೊಂಡ ಆಚರಣೆ ಮತ್ತು ಭಕ್ತಿ ಎಲ್ಲಕ್ಕಿಂತ ಮಹಾನ್ ಭಕ್ತನಾದ ಶ್ರೀ ಹನುಮಂತನ ಕಾರ್ಯಗಳ ಮೂಲಕ ಪ್ರಕಾಶಿಸಲ್ಪಟ್ಟಿದೆ. ಆಂಜನೇಯನ ಪರಮ ಭಕ್ತಿಯೇ ಸುಂದರಕಾಂಡವನ್ನು ವಾಸ್ತವದಲ್ಲಿ ಸುಂದರವನ್ನಾಗಿ ಮಾಡುತ್ತದೆ. ಶ್ರೀರಾಮ ಮತ್ತು ಆತನ ನಾಮದ ಪ್ರೇಮಪೂರ್ಣ ಅನುರಾಗ ಮತ್ತು ಭಕ್ತಿ ಎಂಬ ದಿವ್ಯ ಸುಗಂಧವು ಇಡೀ ಸುಂದರಕಾಂಡ ಅಧ್ಯಾಯವನ್ನು ವ್ಯಾಪಿಸಿದೆ. ಸುಂದರಕಾಂಡವನ್ನು ಭಕ್ತಿಯಿಂದ ಪಠಿಸುವುದರಿಂದ ಜೀವನದಲ್ಲಿ ನಿಜವಾದ ಭಕ್ತಿಯ ಸೌಂದರ್ಯ ತುಂಬುತ್ತದೆ. ಈ ಭೌತಿಕ ಶರೀರ ಪಂಚತತ್ವಗಳಿಂದ ಆಗಿದೆ. ಇದರ ಪೋಷಣೆಯೂ ಕೂಡ ಪಂಚತತ್ವಗಳಾದ ಭೋಜನ, ಪೃಥ್ವಿ, ಜಲ, ಪ್ರಾಣವಾಯು ಮತ್ತು ಆಕಾಶದಿಂದ ಆಗುತ್ತದೆ. ಹೇಗೆ ನಮ್ಮ ಈ ಭೌತಿಕ ಶರೀರಕ್ಕೆ ಈ ಪಂಚತತ್ವಗಳು ಬೇಕೋ ಅದೇ ರೀತಿ ನಮ್ಮ ಮನಸ್ಸಿನ ವಿಚಾರಗಳು ಮತ್ತು ಭಾವನೆಗಳನ್ನು ಶುದ್ಧೀಕರಿಸಲು ಮತ್ತು ಶಕ್ತಿಯುತವಾಗಿಸಲು ಸುಂದರಕಾಂಡವೆಂಬ ಸತ್ಸಂಗದ ಅವಶ್ಯಕತೆಯೂ ಇದೆ. ಹನುಮಂತ ಸೀತೆಯನ್ನು ಹುಡುಕಿಕೊಂಡು ಲಂಕೆಗೆ ಹೋಗಿದ್ದ. ಲಂಕೆ ತ್ರಿಕೂಟಾಚಲ ಪರ್ವತದಲ್ಲಿ ನೆಲೆಸಿತ್ತು. ತ್ರಿಕೂಟಾಚಲ ಪರ್ವತ ಎಂದರೆ ಮೂರು ಪರ್ವತಗಳ ಸಮೂಹ. ಮೊದಲನೆಯ ಪರ್ವತ ಸುಬೈಲ ಪರ್ವತ. ಆ ಪರ್ವತದ ಮೈದಾನದಲ್ಲಿಯೇ ಲಂಕೆಯ ಯುದ್ಧ ಆಗಿತ್ತು. ಎರಡನೆಯದು ನೀಲಪರ್ವತ. ಅಲ್ಲಿ ರಾಕ್ಷಸರ ಅರಮನೆಗಳು ಇದ್ದವು. ಮೂರನೆಯ ಪರ್ವತದ ಹೆಸರು ಸುಂದರ ಪರ್ವತ. ಅಲ್ಲಿ ಅಶೋಕ ವಾಟಿಕ ನಿರ್ಮಾಣವಾಗಿತ್ತು. ಇದೇ ವಾಟಿಕಾದಲ್ಲಿ ಹನುಮಂತ ಮತ್ತು ಸೀತೆಯ ಭೇಟಿಯಾಗಿತ್ತು. ಸುಂದರ ಕಾಂಡದ ಎಲ್ಲಕ್ಕಿಂತ ಸುಂದರವಾದ ಘಟನೆ ಈ ಸುಂದರ ಪರ್ವತದಲ್ಲಿಯೇ ಆಯಿತು. ಆದ್ದರಿಂದಲೇ ಇದಕ್ಕೆ ಸುಂದರಕಾಂಡ ಎಂದು ಕರೆಯಲಾಯಿತು.
ಹನುಮಂತನ ರಾಮಭಕ್ತಿ, ಸೀತಾದೇವಿಯ ಸತಿತ್ವ, ಸೀತೆಯ ಸತಿತ್ವವನ್ನು ರಕ್ಷಿಸಲು ಶ್ರೀರಾಮನಿಗಾದ ದುರ್ದಶೆ ಮತ್ತು ರಾಮ ಸೀತೆಯ ಪರಸ್ಪರರ ಕಾಳಜಿಯನ್ನು ಸುಂದರಕಾಂಡದಲ್ಲಿ ವರ್ಣಿಸಲಾಗಿದೆ. ರಾಮ, ಸೀತೆ, ಹನುಮಂತ ಮೂರರ ಚಿತ್ರಣವೂ ಕೂಡ ಎಂತಹ ಕಲ್ಲು ಹೃದಯವನ್ನೂ ಕರಗಿಸುತ್ತದೆ. ಈ ಕಾರಣದಿಂದಲೇ ಇಷ್ಟು ಲಕ್ಷ ವರ್ಷಗಳ ನಂತರವೂ ಕೂಡ ಸುಂದರಕಾಂಡವನ್ನು ಅತ್ಯಂತ ಶ್ರದ್ಧೆಯಿಂದ ಪಠಿಸಲಾಗುತ್ತದೆ. ಸುಂದರಕಾಂಡ ಪಾರಾಯಣ ಮಾಡುವುದರಿಂದ ಇಡೀ ರಾಮಾಯಣ ಪಾರಾಯಣ ಮಾಡುವುದರ ಫಲ ಪ್ರಾಪ್ತಿಯಾಗುತ್ತದೆ. ಏಕೆಂದರೆ ಹನುಮಂತ, ತ್ರಿಜಟ ಮತ್ತು ಸೀತಾಮಾತೆಯ ಗರಿಮೆಯ ಉಪಸ್ಥಿತಿಯಿಂದ ರಾಮಾಯಣದ ಎಲ್ಲ ಅಂದರೆ ಭೂತ, ವರ್ತಮಾನ, ಭವಿಷ್ಯದ ಘಟನೆಗಳ ವರ್ಣನೆ ಸುಂದರಕಾಂಡದಲ್ಲಿ ಸಿಗುತ್ತದೆ. ಸುಂದರಕಾಂಡದ ವರ್ಣನೆ ಎಷ್ಟು ಮಾಡಿದರೂ ಸಾಲದು. ಈ ದಿನದ ವಿಡಿಯೋದಲ್ಲಿ ಹನುಮಂತನ ಸಾಗರ ಲಂಘನದ ದಿವ್ಯ ಪ್ರಸಂಗವನ್ನು ಕೇಳೋಣ. ಸೀತೆಯನ್ನು ಲಂಕಾಧೀಶ ರಾವಣ ಹರಣ ಮಾಡಿ ಲಂಕೆಗೆ ಕರೆದೊಯ್ದಿದ್ದಾನೆಂದು ಸಂಪಾತಿ ಹೇಳುತ್ತಾನೆ. ಆಗ ಜಾಂಬವಂತ ಆದಿಯಾಗಿ ಇತರ ವಾನರರ ಜೊತೆ ಹನುಮಂತ ದಕ್ಷಿಣದ ಸಮುದ್ರ ತೀರಕ್ಕೆ ಬರುತ್ತಾನೆ. ಅಲ್ಲಿ ಜಾಂಬವಂತ ಆಂಜನೇಯನಿಗೆ ಆತನ ಅತುಲಿತ ಬಲಧಾಮದ ಸ್ಮರಣೆಯನ್ನು ಮಾಡಿಸುತ್ತಾನೆ. ತನ್ನ ಆರಾಧ್ಯ ಪ್ರಭು ಶ್ರೀರಾಮನ ಸೇವೆಗಾಗಿಯೇ ನಿನ್ನ ಅವತಾರವಾಗಿದೆ ಎಂದು ಜಾಂಬವಂತ ಹೇಳಿದಾಗ ಆಂಜನೇಯ ಪರ್ವತಾಕಾರವಾಗಿ ಬೆಳೆಯುತ್ತಾನೆ. ಇಲ್ಲಿಂದ ಮುಂದೆ ಸುಂದರಕಾಂಡದ ಆರಂಭವಾಗುತ್ತದೆ. ಈ ಸುಂದರಕಾಂಡವನ್ನು ನಾನು ತುಳಸೀದಾಸರ ಶ್ರೀರಾಮಚರಿತ ಮಾನಸವನ್ನು ಆಧಾರವಾಗಿಟ್ಟುಕೊಂಡು ಹೇಳುತ್ತಿದ್ದೇನೆ. ಸುಂದರಕಾಂಡವನ್ನು ಆರಂಭಿಸುವ ಮೊದಲು ತುಳಸೀದಾಸರು ಶ್ರೀರಾಮ ಮತ್ತು ಆಂಜನೇಯನಿಗೆ ತಮ್ಮ ವಂದನೆಯನ್ನು ತಿಳಿಸುತ್ತಾರೆ. ಶಾಂತ, ಸನಾತನ, ಅಪ್ರಮೇಯ ಅಂದರೆ ಪ್ರಮಾಣಗಳನ್ನು ಮೀರಿದವನು, ನಿಷ್ಪಾಪ, ಮೋಕ್ಷರೂಪ, ಪರಮಶಾಂತಿಯನ್ನು ಕೊಡುವವನು, ಬ್ರಹ್ಮ, ಶಂಭೋ ಮತ್ತು ಶೇಷರಿಂದ ನಿರಂತರ ಸೇವಿಸಲ್ಪಡುವವನು, ವೇದಗಳ ಮೂಲಕ ತಿಳಿಯಲು ಯೋಗ್ಯವಾದವನು, ಸರ್ವವ್ಯಾಪಕ ದೇವತೆಗಳಲ್ಲಿ ಎಲ್ಲರಿಗಿಂತ ದೊಡ್ಡವನು, ಮಾಯೆಯಿಂದ ಮನುಷ್ಯ ರೂಪದಲ್ಲಿ ಕಾಣಿಸುವವನು, ಸಮಸ್ತ ಪಾಪಗಳನ್ನು ಹರಿಸುವವನು, ಕರುಣೆಯ ಗಣಿ, ರಘುಕುಲ ಶ್ರೇಷ್ಠ ಮತ್ತು ರಾಜಶಿರೋಮಣಿ ರಾಮ ಎಂದು ಕರೆಯಲ್ಪಡುವ ಜಗದೀಶ್ವರನಿಗೆ ವಂದಿಸುತ್ತೇನೆ ಎಂದು ತುಳಸೀದಾಸರು ಸುಂದರಕಾಂಡದಲ್ಲಿ ಮೊದಲು ರಾಮನಲ್ಲಿ ಪ್ರಾರ್ಥಿಸುತ್ತಾರೆ. ಹೇ ರಘುನಾಥ, ನಾನು ಸತ್ಯವನ್ನೇ ಹೇಳುತ್ತೇನೆ. ನೀವು ಎಲ್ಲರ ಅಂತರಾತ್ಮವಾಗಿದ್ದೀರಾ, ಅಂದರೆ ಎಲ್ಲರನ್ನೂ ತಿಳಿದವರಾಗಿದ್ದೀರಾ. ನನ್ನ ಹೃದಯದಲ್ಲಿ ಬೇರೆ ಯಾವುದೇ ಇಚ್ಛೆ ಇಲ್ಲ.
ಹೇ ರಘುಕುಲ ಶ್ರೇಷ್ಠ, ನನಗೆ ನಿಮ್ಮ ಪೂರ್ಣ ಭಕ್ತಿಯನ್ನು ನೀಡಿ ಮತ್ತು ಮನಸ್ಸನ್ನು ಕಾಮ ಇತ್ಯಾದಿ ದೋಷಗಳಿಂದ ರಹಿತವನ್ನಾಗಿ ಮಾಡಿ ಎನ್ನುತ್ತಾರೆ ತುಳಸೀದಾಸರು. ಅತುಲಿತ ಬಲದ ಧಾಮ, ಬಂಗಾರದ ಪರ್ವತದ ಸಮಾನವಾದ ಕಾಂತಿಯುಕ್ತ ಶರೀರವನ್ನು ಹೊಂದಿರುವ, ದೈತ್ಯರೂಪಿ ವನಕ್ಕೆ ಅಗ್ನಿರೂಪಿಯಾದಂತಹ ಸಂಪೂರ್ಣ ಗುಣಗಳ ನಿಧಾನ, ವಾನರರ ಸ್ವಾಮಿ ಶ್ರೀ ರಘುನಾಥನ ಪ್ರಿಯ ಭಕ್ತ ಪವನಪುತ್ರ ಶ್ರೀ ಹನುಮಂತನಿಗೆ ನನ್ನ ಪ್ರಣಾಮ ಎಂದು ತುಳಸೀದಾಸರು ಆಂಜನೇಯನನ್ನು ಪ್ರಾರ್ಥಿಸುತ್ತಾರೆ. ರಾಮ ಕಾರ್ಯಕ್ಕಾಗಿಯೇ ನಿನ್ನ ಅವತಾರವಾಗಿದೆ ಎಂಬ ಜಾಂಬವಂತನ ಸುಂದರ ವಚನವನ್ನು ಕೇಳಿದ ಹನುಮಂತನ ಹೃದಯ ಬಹಳ ಸಂತಸಗೊಂಡಿತು. ಆಂಜನೇಯ ಹೇಳಿದ, ನೀವುಗಳು ದುಃಖವನ್ನು ಸಹಿಸಿಕೊಂಡು ಇಲ್ಲೇ ಇರುವ ಗೆಡ್ಡೆ ಗೆಣಸು ಹಣ್ಣುಗಳನ್ನು ತಿಂದುಕೊಂಡು ನಾನು ಮಾತೆ ಸೀತೆಯನ್ನು ಹುಡುಕಿಕೊಂಡು ನೋಡಿ ಹಿಂತಿರುಗಿ ಬರುವ ತನಕ ನನ್ನ ದಾರಿಯನ್ನು ಕಾಯಿರಿ. ಈ ಕೆಲಸ ಖಂಡಿತ ಆಗುವುದು, ಏಕೆಂದರೆ ನನಗೆ ಬಹಳ ಹರ್ಷವಾಗುತ್ತಿದೆ ಎಂದು ಹೇಳಿ ಎಲ್ಲರಿಗೂ ನಮಸ್ಕರಿಸಿ ಹೃದಯದಲ್ಲಿ ಶ್ರೀ ರಘುನಾಥನನ್ನು ಧರಿಸಿ ಆಂಜನೇಯ ಹರ್ಷಿತನಾಗಿ ಹೊರಟ. ಸಮುದ್ರ ತೀರದಲ್ಲಿ ಒಂದು ಸುಂದರವಾದ ಪರ್ವತವಿತ್ತು. ಹನುಮಂತ ಅನಾಯಾಸವಾಗಿ ಆಟವಾಡುವಂತೆ ಹಾರಿ ಆ ಪರ್ವತವನ್ನು ಹತ್ತಿದ. ಬಾರಿ ಬಾರಿ ಶ್ರೀ ರಘುವೀರನನ್ನು ಸ್ಮರಿಸಿ ಅತ್ಯಂತ ಬಲವಂತನಾದ ಆಂಜನೇಯ ಆ ಪರ್ವತದಿಂದ ಹಾರಿದ. ಯಾವ ಪರ್ವತದ ಮೇಲೆ ಆಂಜನೇಯ ಕಾಲಿಟ್ಟು ಆಕಾಶಕ್ಕೆ ನೆಗೆದನೋ ಆ ಕ್ಷಣವೇ ಆ ಪರ್ವತ ಆಂಜನೇಯನ ರಭಸವನ್ನು ತಾಳಲಾರದೆ ಪಾತಾಳದಲ್ಲಿ ಮುಳುಗಿತು. ಶ್ರೀ ರಘುನಾಥನ ಅಮೋಘ ಬಾಣ ಯಾವ ವೇಗದಲ್ಲಿ ಹೋಗುತ್ತದೆಯೋ ಹಾಗೆಯೇ ಆಂಜನೇಯ ಹೊರಟ. ಸಮುದ್ರ ರಾಜನಿಗೆ ಆಂಜನೇಯ ಶ್ರೀ ರಘುನಾಥನ ದೂತ ಎಂದು ಗೊತ್ತಾಯಿತು. ತನ್ನ ಉದರದಲ್ಲಿ ಹುದುಗಿದ್ದ ಮೈನಾಕ ಪರ್ವತಕ್ಕೆ ಹೇಳಿದ, ಹೇ ಮೈನಾಕ, ನೀನು ಆಂಜನೇಯನ ನಿಶ್ಶಕ್ತಿಯನ್ನು ದೂರ ಮಾಡು, ಅಂದರೆ ನಿನ್ನ ಮೇಲೆ ಇವನಿಗೆ ವಿಶ್ರಾಂತಿಯನ್ನು ತೆಗೆದುಕೊಳ್ಳಲು ಹೇಳು ಎಂದ ಸಮುದ್ರರಾಜ. ಸಮುದ್ರದ ಒಳಗೆ ಇದ್ದ ಮೈನಾಕ ಪರ್ವತ ಸಮುದ್ರದ ಮೇಲ್ಭಾಗಕ್ಕೆ ಬಂದು ಆಂಜನೇಯನಿಗೆ ವಿಶ್ರಾಂತಿ ತೆಗೆದುಕೊಳ್ಳಲು ಹೇಳಿತು. ಹನುಮಂತ ಆ ಮೈನಾಕ ಪರ್ವತವನ್ನು ಮುಟ್ಟಿದ. ನಂತರ ಅದಕ್ಕೆ ನಮಸ್ಕರಿಸಿ ಹೇಳಿದ, ಹೇ ಸಹೋದರ, ಶ್ರೀರಾಮಚಂದ್ರನ ಕಾರ್ಯವಾಗದೆ ನನಗೆಲ್ಲಿಯ ವಿಶ್ರಾಂತಿ ಎಂದು ಹೇಳಿ ಅಲ್ಲಿಂದ ಹೊರಟ. ದೇವತೆಗಳೆಲ್ಲರೂ ಪವನಪುತ್ರ ಹನುಮಂತ ಹೋಗುತ್ತಿರುವುದನ್ನು ನೋಡಿದರು. ದೇವತೆಗಳೆಲ್ಲರೂ ರಾವಣನಿಗೆ ಹೆದರಿ ಪಾತಾಳದಲ್ಲಿ ಅಡಗಿಕೊಂಡಿದ್ದರು. ಆ ದೇವತೆಗಳು ಆಂಜನೇಯನ ವಿಶೇಷ ಬಲಬುದ್ಧಿಯನ್ನು ತಿಳಿಯಲು, ಅಂದರೆ ಪರೀಕ್ಷೆ ಮಾಡಲು ಸುರಸೆ ಎಂಬ ಸರ್ಪದ ಮಾತೆಯನ್ನು ಕಳುಹಿಸಿದರು. ಸುರಸೆ ಬಂದು ಆಂಜನೇಯನಲ್ಲಿ ಹೇಳಿದಳು, ಈ ದಿನ ದೇವತೆಗಳು ನನಗೆ ಭೋಜನವನ್ನು ನೀಡಿದ್ದಾರೆ, ಆದ್ದರಿಂದ ನಾನು ನಿನ್ನನ್ನು ತಿನ್ನುತ್ತೇನೆ ಎನ್ನುತ್ತಾಳೆ ಸುರಸೆ. ಆದರೆ ಆಂಜನೇಯನ ಬಲದ ಮುಂದೆ ಸುರಸೆ ನಿಲ್ಲುವಳೇ? ಆದರೆ ಸುರಸೆಯ ಜೊತೆ ವೃಥಾ ಕಾಲ ಕಳೆಯಲು ಆಂಜನೇಯನಿಗೆ ಸಮಯವಿರಲಿಲ್ಲ.
ಆಂಜನೇಯ ಸುರಸೆಗೆ ಹೇಳಿದ, ಶ್ರೀರಾಮನ ಕಾರ್ಯವನ್ನು ಮಾಡಿ ಹಿಂತಿರುಗಿ ಬರುತ್ತೇನೆ. ಆಮೇಲೆ ಮಾತೆ ಸೀತೆಯ ವಿಷಯವನ್ನು ಪ್ರಭುವಿಗೆ ಹೇಳುತ್ತೇನೆ. ಆಮೇಲೆ ನಾನೇ ಬಂದು ನಿಮ್ಮ ಬಾಯಿಗೆ ಆಹಾರವಾಗುತ್ತೇನೆ. ಆಗ ನೀವು ನನ್ನನ್ನು ತಿನ್ನಬಹುದು. ಹೇ ಮಾತಾ, ನಾನು ಸತ್ಯವನ್ನೇ ಹೇಳುತ್ತೇನೆ. ಈಗ ನನ್ನನ್ನು ಹೋಗಲಿ ಬಿಡಿ ಎಂದನು. ಎಷ್ಟೇ ಉಪಾಯವನ್ನು ಮಾಡಿದರೂ ಕೂಡ ಸುರಸೆ ಆಂಜನೇಯನನ್ನು ಹೋಗಲು ಬಿಡಲಿಲ್ಲ. ಆಗ ಆಂಜನೇಯ ಹೇಳಿದ, ಹಾಗಾದರೆ ನನ್ನನ್ನು ತಿನ್ನಿ ಎಂದ. ಆಗ ಸುರಸೆ ತನ್ನ ಬಾಯನ್ನು ಒಂದು ಯೋಜನ ದೂರಕ್ಕೆ, ಅಂದರೆ ನಾಲ್ಕು ಮೈಲಿ ಹರಡಿದಳು. ಆಂಜನೇಯ ತನ್ನ ಶರೀರವನ್ನು ಅದಕ್ಕಿಂತ ದುಪ್ಪಟ್ಟು ಹೆಚ್ಚಿಸಿದ. ಸುರಸೆ ತನ್ನ ಶರೀರವನ್ನು ಹದಿನಾರು ಯೋಜನೆಗಳಷ್ಟು ಹೆಚ್ಚಿಸಿದಳು. ಆಂಜನೇಯ ತಕ್ಷಣವೇ ಮೂವತ್ತೆರಡು ಯೋಜನೆಗಳಷ್ಟು ಹಿಗ್ಗಿದ. ಸುರಸೆ ತನ್ನ ಗಾತ್ರವನ್ನು ಹಿಗ್ಗಿಸಿದಂತೆಲ್ಲ ಆಂಜನೇಯನೂ ಕೂಡ ತನ್ನ ಗಾತ್ರವನ್ನು ಅದಕ್ಕಿಂತ ದುಪ್ಪಟ್ಟು ಹಿಗ್ಗಿಸುತ್ತಿದ್ದ. ಕಡೆಗೆ ಸುರಸೆ ತನ್ನ ಗಾತ್ರವನ್ನು ನಾನೂರು ಮೈಲಿಗಳಷ್ಟು ಹಿಗ್ಗಿಸಿಕೊಂಡಳು. ಆಗ ಆಂಜನೇಯ ಬಹಳ ಸಣ್ಣ ರೂಪವನ್ನು ಧರಿಸಿದ. ಮನೋವೇಗದಲ್ಲಿ ಸುರಸೆಯ ಬಾಯಿಯನ್ನು ಹೊಕ್ಕಿ ಉದರವನ್ನು ಸೇರಿಸಿ ಹೊರಕ್ಕೆ ಬಂದ. ನಂತರ ಸುರಸೆಗೆ ವಂದಿಸಿ ವಿದಾಯ ಹೇಳಿದ. ಸುರಸೆ ಹೇಳಿದಳು, ದೇವತೆಗಳು ನಿನ್ನನ್ನು ಪರೀಕ್ಷಿಸಲೆಂದೇ ನನ್ನನ್ನು ಕಳುಹಿಸಿದ್ದರು. ನಾನು ನಿನ್ನ ಬುದ್ಧಿ ಬಲದ ಭೇದವನ್ನು ತಿಳಿದೆ. ನೀನು ಶ್ರೀರಾಮಚಂದ್ರನ ಎಲ್ಲ ಕಾರ್ಯಗಳನ್ನೂ ಮಾಡುವೆ, ಏಕೆಂದರೆ ನೀನು ಬಲ ಬುದ್ಧಿಯ ಭಂಡಾರವಾಗಿದ್ದೀಯ ಎಂದು ಆಂಜನೇಯನಿಗೆ ಆಶೀರ್ವದಿಸಿ ಹೊರಟು ಹೋದಳು. ಆಂಜನೇಯನೂ ಕೂಡ ಹರ್ಷಿತನಾಗಿ ಹೊರಟ. ಅದೇ ಸಮುದ್ರದಲ್ಲಿ ಒಬ್ಬ ರಾಕ್ಷಸಿ ವಾಸ ಮಾಡುತ್ತಿದ್ದಳು. ಆಕೆ ತನ್ನ ಮಾಯೆಯಿಂದ ಆಕಾಶದಲ್ಲಿ ಹಾರುವ ಪಕ್ಷಿಗಳನ್ನು ಹಿಡಿಯುತ್ತಿದ್ದಳು. ಆಕಾಶದಲ್ಲಿ ಹಾರುತ್ತಿದ್ದ ಜೀವಜಂತುಗಳ ನೆರಳನ್ನು ನೋಡಿ ಆ ನೆರಳನ್ನು ಹಿಡಿಯುತ್ತಿದ್ದಳು. ಆಗ ಆ ಜೀವಜಂತುಗಳಿಗೆ ಹಾರಲು ಸಾಧ್ಯವಾಗದೆ ನೀರಿಗೆ ಬೀಳುತ್ತಿದ್ದವು. ಈ ರೀತಿ ಸದಾ ಆಕಾಶದಲ್ಲಿ ಹಾರುವ ಜೀವಗಳನ್ನು ತಿನ್ನುತ್ತಿದ್ದಳು. ಆ ರಾಕ್ಷಸಿ ಇದೇ ಛಲವನ್ನು ಆಂಜನೇಯನ ಮೇಲೆಯೂ ಪ್ರಯೋಗಿಸಿದಳು. ಆಕಾಶದಲ್ಲಿ ಹಾರಿ ಹೋಗುತ್ತಿದ್ದ ಆಂಜನೇಯನನ್ನು ನೋಡಿ ಆತನ ನೆರಳನ್ನು ಹಿಡಿದಳು. ಆಂಜನೇಯ ಆ ರಾಕ್ಷಸಿಯ ಹಿಡಿತದಿಂದ ಹಾರಲಾಗದೆ ಅಲ್ಲಿಯೇ ನಿಂತ. ನಾನು ಆಕಾಶದಲ್ಲಿ ಹಾರುವ ಪಕ್ಷಿಗಳನ್ನೂ ಕೂಡ ಇದೇ ರೀತಿ ತಿನ್ನುತ್ತೇನೆ, ಈಗ ನಿನ್ನನ್ನೂ ತಿನ್ನುತ್ತೇನೆ ಎಂದು ರಾಕ್ಷಸಿ ಆಂಜನೇಯನನ್ನು ನುಂಗಿದಳು. ರಾಕ್ಷಸಿಯ ಬಾಯಿಯೊಳಗೆ ಹೋದ ಆಂಜನೇಯನಿಗೆ ಆಕೆಯ ಕಪಟ ಅರ್ಥವಾಯಿತು. ಆಕೆಯ ಬಾಯಿಯ ಮೇಲೆ ಗದಾಪ್ರಹಾರ ಮಾಡಿದ ಆಂಜನೇಯ ಆಕೆಯ ನೆತ್ತಿಯಿಂದ ಹೊರಬಂದ. ಆಂಜನೇಯನ ಗದಾಪ್ರಹಾರವನ್ನು ತಾಳಲಾರದೆ ಆ ರಾಕ್ಷಸಿ ಸತ್ತು ಹೋದಳು.
ಪವನಪುತ್ರ ಧೀರ ಬುದ್ಧಿಯ ವೀರ ಶ್ರೀ ಹನುಮಂತ ಆಕೆಯನ್ನು ವಧಿಸಿ ಸಮುದ್ರವನ್ನು ಲಂಘಿಸಿ ಲಂಕೆಯ ತೀರಕ್ಕೆ ಬಂದ. ಮೈನಾಕ ಪರ್ವತ ಆಂಜನೇಯನಿಗೆ ವಿಶ್ರಾಂತಿ ತೆಗೆದುಕೊಳ್ಳಲು ಹೇಳಿದರೂ ಕೂಡ ಆತ ನಿಲ್ಲುವುದಿಲ್ಲ. ಇದರಿಂದ ರಾಮನ ಕಾರ್ಯದಲ್ಲಿ ಆಂಜನೇಯನಿಗೆ ಇದ್ದ ಸ್ವಾಮಿನಿಷ್ಠೆ, ಭಕ್ತಿ, ಶ್ರದ್ಧೆಯ ಅರಿವಾಗುತ್ತದೆ. ನುಂಗಲು ಬಂದ ಸುರಸೆಯನ್ನು ಮಾತೆ ಎಂದು ಕರೆದು ಆಕೆಯ ಮನಸ್ಸನ್ನು ಗೆದ್ದ ಆಂಜನೇಯನ ಬುದ್ಧಿಯ ಅರಿವಾಗುತ್ತದೆ. ಜೀವಗಳ ನೆರಳನ್ನು ಹಿಡಿದು ಅವುಗಳನ್ನು ನುಂಗುತ್ತಿದ್ದ ರಾಕ್ಷಸಿಯ ಸಂಹಾರ ಮಾಡಿದ ಆಂಜನೇಯನ ಬಲದ ಅರಿವು ಆಗುತ್ತದೆ. ಆದ್ದರಿಂದಲೇ ಆಂಜನೇಯನನ್ನು ಅತುಲಿತ ಬಲಧಾಮಂ ಜ್ಞಾನಿನಾಂ ಅಗ್ರಗಣ್ಯಂ ಎಂದು ಕರೆಯಲಾಗುತ್ತದೆ. ಆಂಜನೇಯನ ಬಲ ಅತುಲನೀಯವಾದದ್ದು, ಅಂದರೆ ಅದಕ್ಕೆ ಯಾವುದೇ ತುಲನೆಯೇ ಇಲ್ಲ. ಆಂಜನೇಯ ಜ್ಞಾನಿಗಳಲ್ಲೇ ಅಗ್ರಗಣ್ಯ. ಶ್ರೀರಾಮ ಜೈ ರಾಮ ಜೈ ಜೈ ರಾಮ, ಜೈ ಜೈ ರಘುವೀರ ಸಮರ್ಥ, ಶ್ರೀರಾಮ ಸಮರ್ಥ, ಜೈ ಜೈ ಗುರುದೇವ ದತ್ತ.